ನನಗೆ ಎಲ್ಲರೂ ನಮ್ಮ ಮನೆಯಲ್ಲಿ ಏನಂತಾರಂದ್ರೆ, ನೀನ್ ಬಹಳ ಬರೀ ಮಹಿಳಾ ಮಂತ್ರಿ ಅಂತ ಅಲ್ಲ, ಮುಂಚೆಯಿಂದನೂ ಒಂಥರ ಫೆಮಿನಿಸ್ಟ್ ವಿಚಾರ ನನಗೆ. ನಾನು ತಮ್ಮೆಲ್ಲರ ಬಗ್ಗೆ ಹೇಳಲಿಕ್ಕೆ ನನಗೇನು ಸಂಕೋಚ ಇಲ್ಲ. ಯಾಕಂತಂದ್ರೆ ನಾನು ಕಲ್ತಿದ್ದು SSLC. 18 ವಯಸ್ಸಿಗೆ ಮದುವೆ ಆಯಿತು. 5 ಜನ ಹೆಣ್ಮಕ್ಳು ನಾವು. ನಾನು ಎರಡನೇವಳು. ನೋಡ್ಲಿಕ್ಕೆ ಸ್ವಲ್ಪ ಈಗ ಏಜ್ ಆಗಿದೆ ಬಿಡಿ, ನೋಡ್ಲಿಕ್ಕೆ ಸ್ವಲ್ಪ ಎಲ್ಲರೂ ಸುಮಾರು ಚೆನ್ನಾಗೇ ಇದ್ವಿ ನಾವು. ನಮ್ಮ ಸುಮಿತ್ರ ನಗ್ತಾಳೆ, ಅಜ್ಜಿನೂ ಆಗಿದ್ದೀರಾ ಅಂತಾಳೆ. ಸೊ ಹಳ್ಳಿಗಳಲ್ಲಿ ಈ ಸಾಹುಕಾರು ಗೌಡ್ರು ಅಂತ ಎಲ್ಲ ಹೇಗೆ ತಮಗೆಲ್ಲ ಗೊತ್ತು, 25 ವರ್ಷದ ಹಿಂದಿನ ಜನರ ಒಂದು ವಿಚಾರಧಾರೆ ಯಾವ ರೀತಿ ಇತ್ತು, 25-30 ವರ್ಷದ ಹಿಂದಿನ ವಿಚಾರಧಾರೆಗಳು ಯಾವಿತ್ತು. ತಾವೆಲ್ಲರೂ ಕೂಡ ಎಲ್ಲಿ ಎಷ್ಟು ಜನ ಕೂತ್ಕೊಂಡಿದ್ದೀರಾ, ನೀವೆಲ್ಲರೂ ಬಹಳಷ್ಟು ಅದೃಷ್ಟವಂತರು. ತಮ್ಮ ತಂದೆ ತಾಯಿ ತಮ್ಮಗಳನ್ನ ಕಲಿಸಿ 4 ಜನರಿಗೆ ಪಾಠ ಹೇಳ್ಕೊಡುವಷ್ಟು ತಮ್ಮನ್ನ ಕಲಿಸಿದಾರಲ್ಲ, ನಿಜವಾಗ್ಲೂ ತಾವೆಲ್ಲರೂ ಅದೃಷ್ಟವಂತರು.